ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ, ಸರ್ಕಾರಿ ಶಾಲೆಗಳನ್ನ ಮುಚ್ಚೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ಮುಂದಾಗಿದೆ. ಯಾಕೆ ಸರ್ಕಾರಿ ಶಾಲೆಗಳನ್ನ ಕ್ಲೋಸ್ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಯಾಕೆ ಸರ್ಕಾರ ಸರ್ಕಾರಿ ಶಾಲೆಗಳನ್ನೇ ಕ್ಲೋಸ್ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಹರ್ಷಿತಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಇದೇ ರೀತಿಯಾದಂಥ ಇನ್ಫಾರ್ಮೇಟಿವ್ ವೀಡಿಯೋಸ್ನ ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ರಾಜ್ಯದಲ್ಲಿ ಇವಾಗ ಒಟ್ಟು ನಲವತ್ತೆಂಟು ಸಾವಿರ ಸರ್ಕಾರಿ ಶಾಲೆಗಳಿದೆ ಅಂತೆ. ಸೊ ಇದರಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಸರ್ಕಾರಿ ಶಾಲೆಗಳನ್ನ ಮುಚ್ಚೋದಕ್ಕೆ ಸರ್ಕಾರ ಈಗ ಮುಂದಾಗಿದೆ. ಯಾಕಂದರೆ ನೀವು ಇತ್ತೀಚಿನ ದಿನಗಳಲ್ಲಿ ನೋಡಿರ್ಬೋದು, ಗೌರ್ಮೆಂಟ್ ಸ್ಕೂಲು ಅಂದರೆ ಸರ್ಕಾರಿ ಶಾಲೆಗಳಂತಂದರೆ ಎಷ್ಟೇ ಬಡಸ್ತನ ಇದ್ದರೂ ಕೂಡ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಕಳಿಸಲ್ಲ. ಏ ಅಲ್ಲಿ ಚೆನ್ನಾಗಿ ಮಾಡೋದಿಲ್ಲ, ಎಜುಕೇಷನ್ ಚೆನ್ನಾಗಿಲ್ಲ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಎಜುಕೇಷನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಸೊ ಹಾಗಾಗಿ ಗೌರ್ಮೆಂಟ್ ಸ್ಕೂಲಿಗಳಿಗೆ ಕಳ್ಸೋದಕ್ಕೆ ಇಷ್ಟನೇ ಪಡಲ್ಲ. ಇವಾಗ ಕೂಲಿ ಮಾಡ್ತಾ ಇದ್ದಾರೆ ಅಂದ್ರೂ ಕೂಡ ಏ ನಮ್ಮ ಮಕ್ಕಳು ಕಾನ್ವೆಂಟಲ್ಲಿ ಓದಬೇಕು ಅನ್ನೋದೇ ಇಷ್ಟಪಡ್ತಾರಲ್ವ. ಸೊ ಹಾಗಾಗಿ ಜನಗಳೆಲ್ಲ ಸರ್ಕಾರಿ ಶಾಲೆಗಳನ್ನೇ ಮಕ್ ಮಕ್ಕಳಿಗೆ ಮಕ್ಕಳನ್ನ ಕಳಿಸ್ತಾ ಇಲ್ಲ. ತುಂಬ ಬಡವರಿದ್ದಾರೆ, ನಮ್ಮ ಕೈಲಿ ಓದ್ಸೋಕ್ಕೆ ಪ್ರೈವೇಟಲ್ಲಿ ಓದ್ಸೋಕ್ಕೆ ಆಗಲ್ಲ, ಒಂದು ಹದಿನೈದು ಇಪ್ಪತ್ತು ಸಾವಿರನೂ ಕೂಡ ನಮ್ಮ ಹತ್ರ ಡೊನೇಷನ್ ಕಟ್ಟೋಕ್ಕಾಗಲ್ಲ ಅನ್ನೋರು ಮಾತ್ರನೇ ಸರ್ಕಾರಿ ಶಾಲೆಗಳಿಗೆ ಕಳಿಸ್ತಾ ಇದ್ದಾರೆ, ತುಂಬ ಬಡವರು ಅಂಥವ್ರು. ಇನ್ನು ಸ್ವಲ್ಪ ಒಂದು ಲೆವೆಲ್ಲಿಗೆ ಚೆನ್ನಾಗಿದ್ದೀವಿ, ಬಡವರೇ ಇರ್ತಾರೆ, ಒಂದು ಲೆವೆಲ್ಲಿಗೆ ಚೆನ್ನಾಗಿದ್ದೀವಿ ಅನ್ನೋರು ಎಲ್ಲ ಪ್ರೈವೇಟ್ ಸ್ಕೂಲಲ್ಲೇ ಓದಿಸ್ಬೇಕು ಅನ್ನೋದನ್ನು ಇಷ್ಟಪಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಡೊನೇಷನ್ ಫೀಸ್ ಎಲ್ಲ ಎಷ್ಟೆಷ್ಟು ಲಕ್ಷಾಂತರ ರೂಪಾಯಿ ಆಗಿದೆ. ಅಷ್ಟಾದರೂ ಕೂಡ ಪ್ರೈವೇಟ್ ಸ್ಕೂಲಲ್ಲೇ ಓದಬೇಕು ಅಂತೇಳ್ಬಿಟ್ಟು ಎಷ್ಟೋ ಜನ ಆಸೆ ಪಡ್ತಾರೆ. ಸೊ ಇವಾಗ ಏನಾಗಿದೆ ಅಂತಂದರೆ, ಒಂದು ಸರ್ಕಾರಿ ಶಾಲೆಯಲ್ಲಿ ಬರೀ ಕೇವಲ ಹತ್ತರಿಂದ ಹದಿನೈದು ಇಪ್ಪತ್ತು ಮಕ್ಕಳು ಅಷ್ಟೇ ಬರ್ತಾ ಇದ್ದಾರಂತೆ. ಸೊ ಅಷ್ಟು ಕಡಿಮೆ ಮಕ್ಕಳಿಗೆ ಎಷ್ಟು ಅಷ್ಟೊಂದು ಜನ ಟೀಚರ್ಸ್ನ ಇಟ್ಟು ಸರ್ಕಾರ ಅಷ್ಟೆಲ್ಲ ಅವ್ರಿಗೆ ಸಂಬಳ ಕೊಡಬೇಕಲ್ವ. ಸೊ ಸರ್ಕಾರಕ್ಕೂ ಕೂಡ ಸ್ವಲ್ಪ ಹೊರೆ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೀವು ಒಂದನೇ ಕ್ಲಾಸಿಂದ ಒಂದು ಏಳನೇ ಕ್ಲಾಸ್ವರೆಗೂ ಸ್ಕೂಲ್ ಇದೆ ಅಂತಂದರೆ ಅಲ್ಲಿ ಕೇವಲ ಒಂದು ಹದಿನೈದು ಇಪ್ಪತ್ತು ಮಕ್ಕಳು ಅಷ್ಟೇ ಇರ್ತಾರಂತೆ. ಒಂದೊಂದು ಸ್ಕೂಲಲ್ಲಿ ನಾಲ್ಕು ಜನ ಐದು ಜನ. ಇವಾಗ ಒಂದೊಂದು ಸ್ಕೂಲಲ್ಲಿ ಒಂದೊಂದು ಸಬ್ಜೆಕ್ಟಿಗೆ ಒಬ್ಬೊಬ್ಬರಾದ್ರು ಟೀಚರ್ಸ್ ಬೇಕೇ ಬೇಕಲ್ವ. ಸೊ ಸರ್ಕಾರಕ್ಕೂ ಕೂಡ ಲಾಸ್ ಆಗುತ್ತೆ. ಹಾಗಾಗಿ ಸರ್ಕಾರ ಎಷ್ಟು ಸ್ಕೂಲ್ಗಳನ್ನ ಮುಚ್ಚೋದಕ್ಕೆ ಸಾಧ್ಯನೋ ಅಷ್ಟು ಸರ್ಕಾರಿ ಶಾಲೆಗಳನ್ನ ಮುಚ್ತಾ ಇದ್ದಾರೆ. ಮುಚ್ಚಿಬಿಟ್ಟು ಏನು ಮಾಡ್ತಾರೆ ಅಂತಂದರೆ, ಇವಾಗ ಒಂದು ಒನ್ ಇಯರಲ್ಲಿ ಒಂದು ಎರಡು ಸ್ಕೂಲ್ಗಳಿರುತ್ತೆ ಅಂತ ಅಂದ್ಕೊಳ್ಳಿ. ಒಂದು ಸ್ಕೂಲಲ್ಲಿ ಒಂದು ಹತ್ತು ಜನ ಇರ್ತಾರೆ, ಇನ್ನೊಂದು ಸ್ಕೂಲಲ್ಲಿ ಒಂದು ಹತ್ತು ಜನ ಇರ್ತಾರೆ. ಎರಡೂ ಸ್ಕೂಲನ್ನು ಒಟ್ಟಿಗೆ ಮಾಡ್ತಾರಂತೆ, ಮರ್ಜ್ ಮಾಡ್ತಾ ಇದ್ದಾರೆ. ಅಂತಂದರೆ ಇವಾಗ ಎರಡೂ ಕಡೆಯೂ ಎರಡೂ ಕಡೆಯೂ ಟೀಚರ್ಸ್ ಇರ್ತಾರೆ, ಎರಡೂ ಕಡೆಯಿಂದನೂ ಸರ್ಕಾರಕ್ಕೂ ಬರ್ಡನ್ ಆಗುತ್ತಲ್ವ. ಸೊ ಅದನ್ನು ಒಂದೇ ಕಡೆಗೆ ಮಾಡಿ ಈಗ ಒಂದೇ ಕಡೆಗೆ ಮಾಡ್ತಾ ಇದ್ದಾರೆ. ಅಂತಂದರೆ ಇವಾಗ ಇಲ್ಲಿರೋ ಮಕ್ಕಳನ್ನ ಒಂದೇ ಸ್ಕೂಲಿಗೆ ಮರ್ಜ್ ಮಾಡಿ ಎಲ್ಲ ಒಂದೇ ಕಡೆ ಹೋಗೋ ರೀತಿ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಪ್ಲ್ಯಾನ್ ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ಸರ್ಕಾರಿ ಶಾಲೆಗಳನ್ನ ಮುಚ್ಚಬೇಕಂತ ಹೇಳ್ಬಿಟ್ಟು ಸರ್ಕಾರ ಪ್ಲ್ಯಾನ್ ಮಾಡಿದೆ. ಈ ಹಿಂದೆ ಬಿ ಜೆ ಪಿ ಸರ್ಕಾರನೂ ಕೂಡ ಇದೇ ಮಾಡಿತ್ತು. ಆವಾಗ ಕಾಂಗ್ರೆಸ್ ಸರ್ಕಾರ ತುಂಬಾ ವಿರೋಧ ಮಾಡಿದರು. ಬಟ್ ಆದರೆ ಇವಾಗ ಕಾಂಗ್ರೆಸ್ ಸರ್ಕಾರನೇ ಇದೇ ಪ್ಲ್ಯಾನನ್ನು ಮಾಡಿದ್ದಾರೆ. ಎಷ್ಟು ಸಾಧ್ಯನೋ ಅಷ್ಟನ್ನು ಎಲ್ಲ ಕೂಡ ಚೆಕ್ ಮಾಡಿ ಎಲ್ಲೆಲ್ಲಿ ಕಡಿಮೆ ಸ್ಟೂಡೆಂಟ್ಸ್ ಇದ್ದಾರೆ ಎಲ್ಲ ಸ್ಕೂಲ್ಗಳನ್ನು ಕೂಡ ಮುಚ್ಚಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರ ಆದೇಶನ ಹೊರಡಿಸಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಅಭಿಪ್ರಾಯಗಳೇನು ಅನ್ನೋದನ್ನು ಕಮೆಂಟ್ ಮಾಡಿ.
ನಮ್ಮ ಟೈಮಲ್ಲಿ ಎಲ್ಲ ಹೇಳಬೇಕಂತಂದರೆ ನಿಜವಾಗ್ಲೂ ಗೌರ್ಮೆಂಟ್ ಸ್ಕೂಲ್ಗಳಲ್ಲೇ ತುಂಬ ಜನ ಬರ್ತಿದ್ರು, ಕಾನ್ವೆಂಟ್ಗಳಿಗೆ ಅಷ್ಟಾಗಿ ಹೋಗ್ತಾನೆ ಇರಲಿಲ್ಲ. ಗೌರ್ಮೆಂಟ್ ಸ್ಕೂಲ್ಗಳೇ ಅಷ್ಟು ಚೆನ್ನಾಗಿ ನಡೀತಾ ಇದ್ವು ಹೇಳಬೇಕಂತಂದರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಅಷ್ಟು ಚೆನ್ನಾಗಿಲ್ಲ ಎಜುಕೇಷನ್ನು, ಚೆನ್ನಾಗಿ ಟೀಚರ್ಸ್ ಎಲ್ಲ ಪಾಠ ಮಾಡಲ್ಲ. ಸೊ ಈ ರೀತಿ ಎಲ್ಲ ಕಂಪ್ಲೇಂಟ್ಸ್ ಹೇಳ್ತಾರೆ. ಯಾಕಂದರೆ ಪ್ರೈವೇಟ್ ಸ್ಕೂಲಲ್ಲಿ ಡೊನೇಷನ್ ಕಟ್ಟಿರ್ತೀವಿ, ಹಾಗಾಗಿ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ಇಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಯಾವುದೇ ರೀತಿಯಾದಂಥ ಫೀಸ್ಗಳನ್ನ ಜಾಸ್ತಿ ಕಟ್ಟಿರಲ್ಲ, ಹಾಗಾಗಿ ಗೌರ್ಮೆಂಟಿಂದ ಅಪಾಯಿಂಟ್ ಆಗಿರ್ತಾರೆ. ಅವ್ರಿಗೆ ಯಾರು ಹೇಗೆ ಮಾಡಿದ್ರು ಕೂಡ ಕೇಳೋರಿರಲ್ಲ. ಹಾಗಾಗಿ ಅವ್ರು ಏನು ಮಾಡ್ತಾರೆ, ಅವ್ರಿಗೆ ಎಷ್ಟು ಬರುತ್ತೋ ಅಷ್ಟು ಮಾಡಿಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಇನ್ನು ಪ್ರೈವೇಟ್ ಸ್ಕೂಲ್ಗಳಲ್ಲಿ ಹೇಳಬೇಕಂತಂದರೆ ಡೊನೇಷನ್ನ ಕಟ್ಟಿರ್ತಾರೆ. ಇವಾಗ ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸು ಕೂಡ ಕಾನ್ವೆಂಟಿಗೆ ಕಳಿಸ್ತಿದ್ದಾರೆ, ಪ್ರೈವೇಟ್ ಸ್ಕೂಲ್ಗಳಿಗೆ ಕಳಿಸ್ತಿದ್ದಾರೆ ಅಂದರೆ ಸ್ವಲ್ಪನಾದರೂ ಎಜುಕೇಟೆಡ್ ಇದ್ದೇ ಇರ್ತಾರೆ. ಬಂದ ತಕ್ಷಣ ಮಕ್ಕಳನ್ನ ಹೇಗೆ ಓದಿಸಿದ್ದಾರೆ, ಏನು ಓದಿಸಿದ್ದಾರೆ ಎಲ್ಲ ಕೂಡ ಚೆಕ್ ಮಾಡೇ ಮಾಡ್ತಾರಲ್ವ. ಸೊ ಅವ್ರಿಗೂ ಸ್ಕೋ ಸ್ವಲ್ಪ ನಾಲೆಡ್ಜ್ ಇರುತ್ತೆ, ಏನಾದರೂ ಚೆನ್ನಾಗಿ ಹೇಳ್ಕೊಟ್ಟಿಲ್ಲ ಮಾಡಲಿಲ್ಲ ಅಂದರೆ ಅವರು ಕೂಡ ಹೋಗಿ ಕೇಳ್ತಾರೆ, ಅವ್ರಿಗೆ ರೈಟ್ಸು ಕೂಡ ಇರುತ್ತೆ. ಸೊ ಹಾಗಾಗಿ ಇವಾಗ ಪ್ರೈವೇಟಲ್ಲಿ ಅಂದರೆ ಡೊನೇಷನ್ ಕಟ್ಟಿರ್ತೀವಿ ಅಂತ ಅವರು ಚೆನ್ನಾಗಿ ಮಾಡಲೇಬೇಕು, ಮಾಡಲಿಲ್ಲ ಅಂತಂದರೆ ಇಷ್ಟೊಂದು ಡೊನೇಷನ್ ಕಟ್ಟಿ ನಮ್ಮ ಮಕ್ಳಿಗೆ ಏನು ಹೇಳ್ಕೊಟ್ಟಿಲ್ಲ, ಓದಿಸಿಲ್ಲ, ಈ ರೀತಿ ಎಲ್ಲ ಪೇರೆಂಟ್ಸ್ಗಳು ಗಲಾಟೆ ಮಾಡ್ತಾರೆ. ಹಾಗಾಗಿ ಸ ಪ್ರೈವೇಟ್ ಸ್ಕೂಲ್ಗಳಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಇವಾಗ ಸರ್ಕಾರದಿಂದ ಒಂದಿಷ್ಟು ಜನ ಆಕ್ರೋಶನೂ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ, ಮುಚ್ಚೋದು ಬೇಡ, ಇವಾಗ ಸರ್ಕಾರಿ ಶಾಲೆಗಳಿಗೆ ಸ್ವಲ್ಪ ಹೆಚ್ಚಿನ ಆದ್ಯತೆನ ಕೊಡಿ. ಇವಾಗ ಪ್ರೈವೇಟ್ ಸ್ಕೂಲ್ ಕಾನ್ವೆಂಟ್ಗಳಿಗೆ ಯಾವ ರೀತಿಯಾಗಿ ಆದ್ಯತೆನ ಕೊಡ್ತಿದ್ರೆ ಅದೇ ರೀತಿ ಪ್ರ ಸರ್ಕಾರಿ ಶಾಲೆಗಳಿಗೂ ಕೊಟ್ಟರೆ ಸರ್ಕಾರಿ ಶಾಲೆಗಳಿಗೂ ಕೂಡ ಮುಂದೆ ಬರ್ತಾವಲ್ವ, ಅವು ಕೂಡ ಬೆಳೀತಾವಲ್ವ. ಸರ್ಕಾರಿ ಶಾಲೆಗಳನ್ನ ಇದೇ ರೀತಿ ಮುಚ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಹುಡುಕಬೇಕು ನಾವು ಗೌರ್ಮೆಂಟ್ ಸ್ಕೂಲ್ಗಳು ಎಲ್ಲಿದೆ ಅಂತ ಹುಡುಕಬೇಕು, ಆ ರೀತಿ ಒಂದು ಸಿಚುಯೇಷನ್ ಕೂಡ ಬರುತ್ತೆ. ಸೊ ಹಾಗಾಗಿ ಮುಚ್ಚೋದು ಬೇಡ, ಇರೋದನ್ನೇ ಏನಾದರೂ ಪ್ಲ್ಯಾನ್ ಮಾಡಿ ಬೆಳವಣಿಗೆ ಮಾಡೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ಸಂಘ ಸಂಸ್ಥೆಗಳು ಮತ್ತು ಜನಗಳು ಕೂಡ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡೋಣ, ಸರ್ಕಾರ ಆಲ್ರೆಡಿ ಪ್ಲ್ಯಾನ್ ಆಗಿದೆ, ಇಷ್ಟು ಕಡಿಮೆ ಇರುವಂಥ ವಿದ್ಯಾರ್ಥಿಗಳ ಸ್ಕೂಲ್ಗಳನ್ನ ಮರ್ಜ್ ಮಾಡಿ ಒಂದು ಕಡೆಗೆ, ಅಲ್ಲೇ ಹತ್ತಿರದಲ್ಲಿ ಯಾವ್ಯಾವ ಸ್ಕೂಲ್ ಇರುತ್ತೆ ಅದಕ್ಕೆ ಮರ್ಜ್ ಮಾಡಿ ಕಡಿಮೆ ಇರುವಂಥ ಸ್ಕೂಲ್ಗಳನ್ನ ಕ್ಲೋಸ್ ಮಾಡಬೇಕು, ಬಂದ್ ಮಾಡಬೇಕಂತ ಹೇಳ್ಬಿಟ್ಟು ಸರ್ಕಾರ ಪ್ಲ್ಯಾನ್ ಮಾಡಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆ ಕಮೆಂಟ್ ಮಾಡೋದು ನಿಮ್ಮ ಅಭಿಪ್ರಾಯಗಳು ನಿಜವಾಗ್ಲೂ ಸರ್ಕಾರಕ್ಕೆ ತಲುಪುತ್ತೆ. ಸೊ ಹಾಗಾಗಿ ವಿಡಿಯೋನ ಯಾರೆಲ್ಲ ನೋಡಿದ್ದೀರಾ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ನಿಮಗೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದ.